ರಾಜ್ಯದಲ್ಲೇ ಮೊದಲ ಬಾರಿಗೆ ಅಂಗನವಾಡಿ ಮಕ್ಕಳಿಗೆ ಕ್ರೀಡಾಕೂಟ ಆಯೋಜಿಸಿದ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಕ್ಕಬಾಣಾವರದ ಗಣಪತಿ ನಗರದ ಆಟದ ಮೈದಾನದಲ್ಲಿ A Rock Thunders Public Welfare Trust ಅಂಗಸಂಸ್ಥೆಯಾದ human rights protection committee ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರ ನೇತೃತ್ವದಲ್ಲಿ ರಾಜ್ಯದಲ್ಲೇ ಮೊದಲ ಬಾರಿಗೆ ಅಂಗನವಾಡಿ ಮಕ್ಕಳಿಗೆ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ದಾಸರಹಳ್ಳಿ ಶಾಸಕರಾದ ಎಸ್ ಮುನಿರಾಜ್ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಈ ವಿಶೇಷ ಕ್ರೀಡಾಕೂಟದಲ್ಲಿ ಮಕ್ಕಳಿಗೆ running race, lemon and spoon, ಕಪ್ಪೆ ಜಿಗಿತ, ಮ್ಯೂಸಿಕಲ್ ಚೇರ್ ಸೇರಿದಂತೆ ಹಲವಾರು ಕ್ರೀಡೆಗಳನ್ನು ನಡೆಸುವ ಮೂಲಕ ಚಿಕ್ಕ ಪುಟಾಣಿ ಮಕ್ಕಳಿಗೆ ಬಿಎಂ ಚಿಕ್ಕಣ್ಣನವರ ನೇತೃತ್ವದಲ್ಲಿ ಕ್ರೀಡಾ ಸ್ಫೂರ್ತಿಯನ್ನ ನೀಡಲಾಯಿತು. ಈ ವಿಶೇಷ ಕ್ರೀಡಾಕೂಟದಲ್ಲಿ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯ ಹನ್ನೊಂದು ಅಂಗನವಾಡಿಗಳ ಸುಮಾರು ನೂರ ಐವತ್ತು ಮಕ್ಕಳುಗಳು ಪಾಲ್ಗೊಂಡು ವಿವಿಧ ಆಟಗಳಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮಕ್ಕಳ ಪೋಷಕರು ಮಾತನಾಡಿ, ಈ ಕ್ರೀಡಾಕೂಟ ಆಯೋಜಿಸಿರುವುದು ತುಂಬಾ ಸಂತೋಷವಾಗಿದೆ. ಇಂತಹ ಒಳ್ಳೆಯ ಕಾರ್ಯಗಳು ಸಮಾಜದಲ್ಲಿ ಇನ್ನಷ್ಟು ಮತ್ತಷ್ಟು ನಡೆಯಲಿ ಎಂದು ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಗೆ ಮತ್ತು ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರಿಗೆ ಧನ್ಯವಾದ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ K Venkatesh, Shettihalli Suresh, Bhagyamma, Human Rights Protection Committee Bengaluru City ಸದಸ್ಯರಾದ ಮಹಮ್ಮದ್ ಸಲೀಂ, ಚಿಕ್ಕಸ್ವಾಮಿ ಸೇರಿದಂತೆ ಪುರಸಭೆ ಅಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಶಿಕ್ಷಕರು ಮತ್ತು ಪೋಷಕರು ಉಪಸ್ಥಿತರಿದ್ದರು.
ಇದು ನಮ್ಮ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ಎಲ್ಲ ಅಂಗನವಾಡಿ ಮಕ್ಕಳಿಗೂ ಸ್ಪೋರ್ಟ್ಸ್ ಡೇ ಅಂತ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ತೊಗೊಂಡಿದ್ದೀವಿ. ಈಗ ಎಲ್ಲ ಶಾಲಾ ಮಕ್ಕಳುಗಳಲ್ಲೂ ಸ್ಪೋರ್ಟ್ಸ್ ಡೇ ಮಾಡ್ತಾರೆ. ಈ ಮಕ್ಕಳಿಗೆ ಯಾರೇ ಯಾವುದೇ ರೀತಿಯ ಇಡೀ ರಾಜ್ಯದಲ್ಲೆಲ್ಲೂ ನಾವು ಕಾಣಲಿಲ್ಲ. ಹಂಗಾಗಿ ಇದನ್ನು ನಾವು ರಾಜ್ಯ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಮೊದಲನೇದಾಗಿ ಈಗ ನಮ್ಮ ಚಿಕ್ಕಬಳ್ಳಾಪುರದ ಹನ್ನೊಂದು ಕೇಂದ್ರಗಳ ನೂರ ಐವತ್ತು ಹತ್ತತ್ರ ಮಕ್ಕಳನ್ನ ಕರೆದು ವಿವಿಧ ರೀತಿಯ ಆಟ ಪಾಠಗಳನ್ನು ಆಡಿಸಿದ್ದಾರೆ. ಅದು ಎಲ್ಲ ಯಾವ್ಯಾವ ಆಟ ಆಡಿಸ್ಬೇಕು ಅಂತೇಳಿ ಎಲ್ಲ ಟೀಚರ್ಸ್ಗೆ ನಾನು ಬಿಟ್ಟಿದ್ದೆ. ಮತ್ತು ಇದಕ್ಕೆ ಪರ್ಮಿಷನ್ ಸಹ ತೊಗೊಂಡಿದ್ದೀವಿ, ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿ ಪಡೆದಿದ್ದೀನಿ. ಮತ್ತು ಮುನ್ನೆಚ್ಚರಿಕೆ ಕ್ರಮವಾಗಿ ನಮ್ಮ ನಗರೂರಿನ ಬಿ ಜಿ ಎಸ್ ಆಸ್ಪತ್ರೆಯವರು ಇದಕ್ಕೆ ಆ ಡಾಕ್ಟ್ರನ್ನ ಮತ್ತು ಶುಶ್ರೂಷಕಿಯನ್ನ ಇವ್ರನ್ನೆಲ್ಲ ನೇಮಕ ಮಾಡಿದ್ದಾರೆ. ಇದೊಂಥರ ವಿ ವಿಶಿಷ್ಟ ವಿಭಿನ್ನವಾಗಿದೆ. ನಾವೇನೇ ಮಾಡಿದ್ರು ಒಂದು ವಿಶಿಷ್ಟವಾಗಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ. ಮತ್ತು ಮಕ್ಕಳ ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ವಾಹನಗಳಲ್ಲಿ ಕರ್ತಾರಂಥದ್ದು, ಅವರಿಗೆ ಊಟದ ವ್ಯವಸ್ಥೆ, ನೀರು, ಜ್ಯೂಸು, ಬಿಸ್ಕೆಟು ಎಲ್ಲ ಮಾಡಿದ್ದೀವಿ. ಎಲ್ಲ ಪೇರೆಂಟ್ಸು ಸಹ ಬಂದು ಅವ್ರ ಮಕ್ಕಳು ಅಂದರೆ ಅವ್ರ ಮಕ್ಕಳು ಅನ್ನೋದು ಬಿಟ್ಟು ಯಾವುದೋ ಮಕ್ಕಳುಗಳೆಲ್ಲ ಆಡೋದು ನೋಡೋದು ಮಕ್ಕಳನ್ನ ನೋಡಿ ಖುಷಿ ಪಟ್ಟಿದ್ದಾರೆ. ಈ ರೀತಿಯ ಕಾರ್ಯಕ್ರಮ ಆಗ್ತಾ ಇರೋದು ಇದು ಮೊದಲನೇ ಸರಿಗೆ ಅಂತ ನಮ್ಮ ರಾಜ್ಯದಲ್ಲಿ. ಹಂಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಾಸರಳ್ಳಿ ಕ್ಷೇತ್ರದ ಶಾಸಕರಾದ ಮುನ್ರಾಜಣ್ಣವರು ಮತ್ತು ನಮ್ಮ ಪುರಸಭೆ ಅಧಿಕಾರಿಗಳು, ನಮ್ಮ ಗ್ರಾಮದ ಮುಖಂಡರು ಬಂದು ಎಲ್ಲ ಭಾಗವಹಿಸಿದರು. ಹಾಗಾಗಿ ನಾನು ಎಲ್ಲರಿಗೂ ಏನು ಇದಕ್ಕೆ ಅನುಮತಿ ನೀಡಿದಂಥವ್ರಿಗೆ, ಪೋಷಕರಿಗೆ ಮತ್ತು ಮಕ್ಕಳಿಗೆಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಚಿಕ್ಕಬಾಣಾವರ ಪುರಸಭೆ ಕೇಂದ್ರದಿಂದ ಚಿಕ್ಕಣ್ಣವರು ಹ್ಯೂಮನ್ ರೈಟ್ಸ್ ಕಮಿಟಿಯಿಂದ ಚಿಕ್ಕಣ್ಣ ಅವರು ಅಂಗನವಾಡಿ ಇಲ್ಲಿ ಪುರಸಭೆಯಲ್ಲಿ ಬರುವಂಥ ಹನ್ನೊಂದು ಅಂಗನವಾಡಿ ಕೇಂದ್ರಗಳು ಮಕ್ಕಳಿಗೆಲ್ಲರಿಗೂ ಸ್ಪೋರ್ಟ್ಸ್ನ ಇಟ್ಕೊಂಡಿದ್ರು. ಇವತ್ತು ಈ ಸ್ಪೋರ್ಟ್ಸ್ ಮಕ್ಕಳು ಭಾಗವಹಿಸಿ ತುಂಬಾ ಖುಷಿ ಪಟ್ಟಿದ್ದಾರೆ. ಒಂದು ನೂರು ಮಕ್ಕಳು ಇಲ್ಲಿ ಭಾಗವಹಿಸಿದ್ದಾರೆ. ಆ ಮಕ್ಕಳೆಲ್ಲ ಏನು ರನ್ನಿಂಗ್ ರೇಸು ಮತ್ತು ಲೆಮನ್ ಆ್ಯಂಡ್ ಸ್ಪೂನು ಮತ್ತು ಕಪ್ಪೆ ಜಿಗಿತ, ಈ ಎಲ್ಲ ಆಟಗಳನ್ನು ಆಟಗಳನ್ನು ಆಡಿದ್ದಾರೆ ಮಕ್ಕಳು. ಈ ಥರ ಭಾಗವಹಿಸಿರೋದು ಇದೇ ಮೊದಲೇ ಸಲ. ಇದರಿಂದ ನಮಗೆಲ್ಲರಿಗೂ ತುಂಬ ಖುಷಿಯಾಗಿದೆ. ಅದೇ ಥರ ಇಲ್ಲಿ ನಾವು ನೆರೆದಿರೋಂಥ ಎಲ್ಲ ಟೀಚರು ಸಹ, ನಮ್ಮೆಲ್ಲ ಟೀಚರ್ ಪರವಾಗಿ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ ಪರವಾಗಿ ನಾವು ಚಿಕ್ಕಣ್ಣವ್ರಿಗೆ ಧನ್ಯವಾದಗಳನ್ನು ತಿಳಿಸೋಕ್ಕೆ ಒಪ್ತೀನಿ.
ಯಾವ ವರ್ಷನೂ ಈ ಥರ ಮಾಡೇ ಇಲ್ಲ. ಮೂವತ್ತೈದು ವರ್ಷ ಆಗಿತ್ತು ಅಂಗನವಾಡಿ ಕೇಂದ್ರ ಓಪನ್ ಆಗಿ. ಇದೇ ಮೊದಲ ಬಾರಿ ಅಂಗನವಾಡಿ ಮಕ್ಕಳನ್ನ ಗುರುತಿಸಿ ಅವರು ಎಲ್ಲ ಸ್ಪೋರ್ಟ್ಸ್ ನಡೆಸಿ, ಮಕ್ಕಳಿಗೆ ತುಂಬ ಎಂಕರೇಜ್ ಮಾಡಿ, ಮತ್ತು ಊಟದ್ದು, ನೀರಿಂದು, ಬಿಸ್ಕೆಟು, ಮತ್ತು ಏನಾನ ಮಕ್ಕಳಿಗೆ ತೊಂದರೆ ಆದರೆ ಬಿ ಜೆ ಎಸ್ ಆಸ್ಪತ್ರೆಯಿಂದ ಡಾಕ್ಟ್ರನ್ನ ಕರ್ಸವ್ರೆ.
ಚಿಕ್ಕಣ್ಣವ್ರು ನಮಗೆ ಇಷ್ಟೆಲ್ಲ ಎಲ್ಪ್ ಮಾಡಿದ್ದಾರೆ ಅಂದರೆ ತುಂಬ ಧನ್ಯವಾದಗಳು. ಅವ್ರು ಅವತ್ತಿಂದನೂ ನಮಗೆಲ್ಲ ಎಲ್ಪ್ ಮಾಡ್ತಾನೆ ಇದ್ದಾರೆ. ಎಲೆ ಮರಿ ಕಾಯಿ ಥರ ಎಲ್ಪ್ ಮಾಡ್ತಾಯಿದ್ರು. ಇವತ್ತು ಎಲ್ಲ ಪೇರೆಂಟ್ಸು, ಮಕ್ಳುಗಳೆಲ್ಲ ಭಾಗವಹಿಸಿದ್ದಾರೆ. ಯಾರಿಗೂ ಯಾವುದೂ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ತುಂಬ ಮುನ್ನೆಚ್ಚರಿಕೆಯಿಂದ ಎಲ್ಲರಿಗೂ ಒಳ್ಳೆಯ ಸುವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಮಗೆಲ್ಲ ಟೀಚರ್ಸ್ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಸರ್.
ಈ ಚಿಕ್ಕ ಮಕ್ಕಳಿಗೋಸ್ಕರ ವಿನೂತನ ಕಾರ್ಯಕ್ರಮ ಮಾಡ್ದೋ. ಇಡೀ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ಮಾಡಬೇಕು ಅಂತ ಹೇಳಿ ನಮ್ಮ ಕಮಿಟಿಯಿಂದ ತೀರ್ಮಾನ ಮಾಡಿದ್ವಿ. ಇವಾಗ ಮೈಸೂರಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ಎಲ್ಲ ಕಡೆ ಕಾರ್ಯಕ್ರಮದ ರೂಪುರೇಷೆಗಳು ತಯಾರಾಗಿದೆ. ಈ ಕಾರ್ಯಕ್ರಮ ಇವತ್ತು ಕಾರ್ಯಕ್ರಮ ಮಾಡಿ ನಾಳೆ ಈ ಕಾರ್ಯಕ್ರಮದಲ್ಲಿ ಬಹುಮಾನ ವಿತರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮತ್ತು ಈ ನಾಳೆ ಬಹುಮಾನ ವಿತರಣೆ ಕಾರ್ಯಕ್ರಮಕ್ಕೆ ಹಲವಾರು ರೀತಿಯ ಹಲವಾರು ಮುಖ್ಯ ಅಧಿಕಾರಿಗಳು, ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಎಲ್ಲರೂ ಬರ್ತಾರೆ. ಆದ್ದರಿಂದ ಈ ಈ ರೀತಿಯಾದ ವಿನೂತನ ಕಾರ್ಯಕ್ರಮ ಮಾಡಬೇಕಂತ ಎಲ್ಲರಲ್ಲೂ ಮನವಿ ಮಾಡ್ತೀನಿ.
ತುಂಬ ಖುಷಿ ಆಗ್ತಿದೆ. ನಮ್ಮ ಎಲ್ಲ ಮಕ್ಕಳನ್ನ ಸೇರಿಸಿ ಇಲ್ಲಿ ಒಂದೇ ತ ಆಟ ಆಡಿಸ್ಕೊಂಡು ಊಟ ಕೊಟ್ಟು ಎಲ್ಲ ಥರದ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಈ ಥರನೇ ಅಂಗನವಾಡಿನ ಇನ್ನೂ ಮುಂದೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಾವು ಕೋರ್ಕೊಳ್ತಾ ಇದ್ದೀವಿ.